ನಾ
ಸೆಲೆಬ್ರಿಟೀಸ್ಗಳನ್ನ, ರಾಜಕಾರಣಿಗಳನ್ನ ಪ್ರೇರೇಪಣೆಯಾಗಿ ತೆಗೆದುಕೊಂಡು ಅವರ ಮೇಲಿನ ಹುಚ್ಚು ಪ್ರೀತಿಯಿಂದ ಜೀವ ಕಳ್ಕೊಳ್ಳುವಂತಹ ಸನ್ನಿವೇಶ. ಬಟ್ swamivivekananda ಅವರ ತತ್ವಗಳನ್ನ ಅಳವಡಿಸ್ಕೊಂಡ್ರೆ ಜೀವನ ಉದ್ಧಾರ ಮಾಡ್ಕೊಳ್ತಾರೆ.
ಕೇಳಿ, ನಾನು ಹೇಳ್ತೀನಿ, ನಿಮ್ಮ ನಿಮ್ಮ ಪ್ರೇರ ಪ್ರೇರಣೆ ನಿಮ್ಮ ಮನೆಯ ಸುತ್ತಮುತ್ತನೇ ಇರ್ತಾರೆ.
ಹ್ಮ್
ಎಷ್ಟೊಂದು ಜನ ನಿಮ್ಮ ಮನೆ ಕೆಲ್ಸಕ್ಕೆ ಬರೋರಿಂದ ಇಟ್ಕೊಂಡು ಅಥವಾ ನಿಮ್ಮ ಮನೆ ಮುಂದೆ ಇರುವಂಥ ಎಷ್ಟೋ ಲ ಕಷ್ಟದಲ್ಲಿ ಜೀವನ ಲೀಡ್ ಮಾಡಿ ಮುಂದೆ ಬಂದಿರ್ತಾರೆ.
ಹೌದು
ಅಂಥವ್ರನ್ನ ನೀವು ಇನ್ಸ್ಪಿರೇಷನ್ ತೊಗೊಳ್ಳಿ. ನಿಮ್ಮ ತಾತ ಹೆಂಗೆ ಬಂದರು, ನೀವು ನಿಮ್ಮನೆ ಸ್ಟೋರಿ, ನೀವು ನಿಮ್ಮ ಮನೆಗೆ ಇಲ್ಲಿ ಬಂದ್ರಿ ಅಂತ ನಿಮ್ಮ ತಾತ ಎಷ್ಟು ಕಷ್ಟಪಟ್ಟು ಬಂದಿದ್ರು, ಏನು ಮಾಡಿದ್ರು, ನಿಮ್ಮ ತಂದೆ ಏನು ಮಾಡ್ತಾ ಇದ್ದಾರೆ, ನಿಮ್ಗೆ ಹೆಂಗೆ ಎಜುಕೇಷನ್ ಕೊಡ್ತಾ ಇದ್ದಾರೆ.
ಹೌದು,
ಅಟ್ಲೀಸ್ಟ್ ನೀವು ನಿಮ್ಮ ತಂದೆಯಲ್ಲಿ ಅರ್ಧ ಭಾಗ ಆದರೂ ನೀವಾಗಿ, ಬೇರೆ ಏನು ಬೇಡ, ಅವರೇ ದೇವರು. ನಿಮ್ಮ ತಂದೆ ತಾಯಿ ಅವ್ರಿಗಿಂತ ಬೇರೆ ಯಾರು ಬೇಕು ನಿಮಗೆ?
ನಿಜ.
ಅವ್ರನ್ನ ಫಾಲೋ ಮಾಡಿ. ನಿಮ್ಮ ತಂದೆ ತಾಯಿ ತಾತ ಮುತ್ತಾತ ಅವ್ರ ಕತೆಗಳ್ನ ಕೇಳ್ಕೊಳ್ಳಿ. ಅವ್ರು ಹೆಂಗೆ ಬಂದರು, ಹೆಂಗೆ ನಮ್ಮನ್ನ ಬೆಳೆಸಿದ್ರು, ನಮ್ಮ ಸಂಸ ನಮ್ಮ ಈ ಕುಟುಂಬ ಹೆಂಗೆ ಮುಂದುವರಿತಾ ಇದೆ, ಇಷ್ಟು ತಿಳ್ಕೊಂಡ್ರೆ ಸಾಕು.
ಹ್ಮ್
ನೀವು ಆರಾಮಾಗಿ ನೀವು ಮ ಏನಂತಂದ್ರೆ ಆದರ್ಶವಾಗಿರ್ಬೋದು. ಆಮೇಲೆ ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ನೀವು ಎಷ್ಟೇ ಮೇಲೆ ಹೋಗಲಿ, ಒಂದು ನಿಮ್ಮ ಊರು, ನಿಮ್ಮ ಬೀದಿ, ನಿಮ್ಮ ಸಂಬಂಧಿಕರು, ಇಷ್ಟು ಜನ ಸಾಕ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು, ನಿಮ್ಮ ಫ್ರೆಂಡ್ಸ್ನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು.
ಹ್ಮ್
ಇನ್ನು ಎಲ್ಲರೂ ಇದೇ ರೀತಿ ಮಾಡಿದ್ರೆ ಜಗತ್ತಿನಲ್ಲಿ ಪ ಬಡತನ ಇರಲ್ಲ, ಯಾವುದೇ ನಿರುದ್ಯೋಗ ಇರಲ್ಲ.
ಹ್ಮ್
ಅಟ್ಲೀಸ್ಟ್ ಒಬ್ರು ನಾನು ಮೇಲೆ ಹೋಗಿದ್ದೀನ, ನಾನು ಒಬ್ರನ್ನ ಕೈ ಹಿಡ್ದು ಎತ್ತಿದ್ರೆ, ಸೊ ಎಲ್ಲರೂ ಇದು ಮಾಡಿದ್ರೆ ಚೈನ್ ಲಿಂಕ್ ಥರ ಹೋದರೆ ಜಗತ್ತು ಸಮೃದ್ಧವಾಗಿರುತ್ತೆ, ಒಂದು ಸುಭಿಕ್ಷವಾಗಿರುತ್ತೆ.
ನಿಜ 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 ನಿಜ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.